ದಿನೇ ದಿನೇ ಕಾವು ಏರ್ತಾ ಇದೆ ಲೋಕಸಭಾ ಚುನಾವಣೆಯ ಕಣಗಳು. ಹಾಗಿದ್ರೆ ಇವತ್ತಿನ ಲೋಕಸಮರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶೇಷ ಏನಿದೆ ನೋಡ್ಕೊಂಬರೋಣ. ಇಂದು ಬಪ್ಪನಾಡು ದುರ್ಗಾ ಪರಮೇಶ್ವರಿ ಸನ್ನಿಧಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಅವರು ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಒಂದಷ್ಟು ವಿಚಾರಗಳನ್ನು ಕೂಡ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಪದ್ಮರಾಜ್ ಜೊತೆ ನಡೆಸಿದಂತ ಚಿಟ್ಚಾಟ್ ಎಲ್ಲಿದೆ? ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯಕ್ಕೆ ಸಿಎಂ ಕ್ಯಾಂಡಿಡೇಟ್ಗಳನ್ನು ಕೊಟ್ಟಂತಹ ಜಿಲ್ಲೆ, ದೇಶದ ಕೇಂದ್ರದಲ್ಲಿ ಅನೇಕ ಸಚಿವ ಸ್ಥಾನಗಳನ್ನು ಅಲಂಕರಿಸಿರುವಂತಹ ಕ್ಯಾಂಡಿಡೇಟ್ಗಳನ್ನು ಕೊಟ್ಟ ಜಿಲ್ಲೆ. ಅಂತಹ ಅದ್ಭುತ ನಾಯಕರಲ್ಲಿ ಒಬ್ಬರು ಜನಾರ್ದನ ಪೂಜಾರಿ. ಅವರ ಗರಡಿಯಲ್ಲಿ ಪಳಗಿದಂತಹ ಅದ್ಭುತ ನಾಯಕ ಗುಣಗಳನ್ನು ಹೊಂದಿದ ಯುವ ಪ್ರತಿಭಾನ್ವಿತರು ಪದ್ಮರಾಜ್ ಈ ಬಾರಿ ಕಾಂಗ್ರೆಸ್ನಿಂದ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಬಹುಶಃ ಈ ಬಾರಿ ನೋಡೋದಾದ್ರೆ ಕರಾವಳಿಯಲ್ಲಿ ಬಹುತೇಕ ಬಹಳ ಟಫ್ ಫೈಟ್ ಅಂತಾನೆ ಹೇಳ್ಬೋದು. ಸ್ವಲ್ಪ ಏಮಾರಿದ್ರು, ಸ್ವಲ್ಪ ಏರುಪೇರಾದ್ರೂ ಫಲಿತಾಂಶಕ್ಕೆ ಒಳ್ಳೆ ಹೊಡೆತನೆ ಬೀಳುವಂತ ಗ್ಯಾರಂಟಿ ಇದೆ. ಇದೆಲ್ಲದರ ನಡುವೆ ಸುಡು ಬಿಸಿಲಿನಲ್ಲಿ ದಣಿವರಿಯದೆ ನಿರಂತರವಾಗಿ ಕಾರ್ಯಕರ್ತರ ಜೊತೆ ಬೇರೆ ಬೇರೆ ಪ್ರದೇಶಗಳಿಗೆ ಭೇಟಿ ಕೊಡ್ತಾ ಇರುವಂತಹ ಪದ್ಮರಾಜ್ ಅವರು ಇವತ್ತು ಬಪ್ಪನಾಡು ದುರ್ಗಾ ಪರಮೇಶ್ವರಿ ಸನ್ನಿಧಿಯಲ್ಲಿ ನಮಗೆ ಸಿಕ್ಕಿದ್ದಾರೆ. ನೋಡು, ಅವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಬಹಳಷ್ಟು ಟಫ್ ಫೈಟ್ ಅಂತ ಕಾಣ್ತಾ ಇದೆ. ಯಾಕೆಂದ್ರೆ ಎರಡು ಪಕ್ಷಗಳಲ್ಲೂ ಕೂಡ ಬಹುತೇಕ ಉತ್ಸಾಹಗಳು ಕಂಡು ಬರ್ತಾ ಇದೆ. ಒಂದು ಹೊಸ ಒಂದು ಚಾಲೆಂಜ್ಗೆ ಸಿದ್ಧರಾಗಿದ್ರೆ ಏನ್ ಅನಿಸುತ್ತೆ ಸರ್?
ಸರ್, ನನಗೆ ಯಾವತ್ತೂ ಕೂಡ ಇಲ್ಲಿ ಟಫ್ ಫೈಟ್ ಅಂತ ಅನಿಸ್ಲೇ ಇಲ್ಲ. ಬಹುಶಃ ಈ ಬಾರಿ ನಾವು ಇಲ್ಲಿಯ ಒಂದು ಫಲಿತಾಂಶ ಏನಿದೆ, ಜನರನ್ನು ನೀವು ಹೇಳಿದ್ರಿ ಯಾಮಾರಿಸಿದ್ರು, ಯಾಮಾರಿದ್ರು ಕೂಡ, ಆದರೆ ಈ ತುಳುನಾಡ ಕ್ಷೇತ್ರ ಇಲ್ಲಿ ದೈವ ದೈವರಗಳ ನೆಲೆಬೀಡು. ಜನಗಳನ್ನು ಯಾವತ್ತೂ ಯಾಮಾರಿಸಲಿಕ್ಕೆ ಇಲ್ಲಿ ಸಾಧ್ಯ ಇಲ್ಲ. ಇವತ್ತು ಜನಗಳಿಗೆ ಆ ದೇವರು ಒಳ್ಳೆ ಬುದ್ಧಿಗಳನ್ನು ಕೊಟ್ಟಿದ್ದಾರೆ. ನಾವು ಏನು ಈ ಜಿಲ್ಲೆಯಲ್ಲಿ ಮೂವತ್ತ್ಮೂರು ವರ್ಷಗಳಿಂದ ನಮ್ಮನ್ನು ಪ್ರತಿನಿಧಿಸಿದ ಸಂಸದರು ಇಲ್ಲಿಗೆ ಏನು ಕಾಣಿಕೆಗಳನ್ನು ಕೊಟ್ಟರು, ಎಷ್ಟು ಮನೆಗಳನ್ನು ಅನಾಥ ಮಾಡಿದ್ರು ಅನ್ನುವಂಥದ್ದು ಇವತ್ತು ಎಲ್ರಿಗೆ ತಿಳಿದಿದೆ. ಅದರಿಂದ ಆ ಪರಮಾತ್ಮ ಈ ಬಾರಿ ನಮ್ಮ ಕೈ ಹಿಡಿದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಿ ಕದಾಡುವಂತೆ ಮಾಡಿದ್ದು, ಅಥವಾ ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗಿರುವಂತೆ ಮಾಡಿದ್ದು, ಅಥವಾ ಕೊಲೆಗೀಡ ಕೊಲೆಗಿಡ ಅಂತ ಮಾಡಿ ಅವರ ಆ ಕುಟುಂಬವನ್ನು ಅನಾಥ ಮಾಡಿರುವುದೇ ಇವತ್ತು ಬಿಜೆಪಿ ಪಕ್ಷದವರ ಸಾಧನೆ ಅನ್ನೋದನ್ನು ಕೂಡ ಯಾರು ಮರೀಲಿಕ್ಕಿಲ್ಲ. ಇವತ್ತು ಮಂಗಳೂರಿನಂತ ಒಂದು ನಗರ ಇಷ್ಟೆಲ್ಲ ಇದ್ರೂ ಕೂಡ ಒಂಬತ್ತು ಗಂಟೆ ಆಯ್ತಂದ್ರೆ ಕಂಪ್ಲೀಟ್ ಕ್ಲೋಸ್ ಆಗುತ್ತೆ. ಇವತ್ತು ಮುಂಬೈ ಯಾವ ರೀತಿ ಇದೆ, ಒಂದು ಇಪ್ಪತ್ತು ಗಂಟೆಗಳ ಕಾಲ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತು ಗಂಟೆಗಳ ಕಾಲ ಲವಲವಿಕೆಯಲ್ಲಿ ಇರಬೇಕಾದಂಥ ಅರ್ಹತೆ ಇರುವ ನಗರಗಳಲ್ಲಿ ಮಂಗಳೂರು ಕೂಡ ಒಂದು. ಆದರೆ ಆ ಮಕ್ಕಳಿಗೆ ವಿದ್ಯೆ ಕಲಿತ ನಂತರ ಉದ್ಯೋಗಗಳಿಲ್ಲ, ಉದ್ಯೋಗಗಳಿಗಾಗಿ ಅವರು ಪರ ರಾಜ್ಯಗಳಿಗೆ, ಪರ ದೇಶಗಳಿಗೆ ಹೋಗಬೇಕಾದಂಥ ಪರಿಸ್ಥಿತಿ. ಇಲ್ಲಿ ಆ ವಯೋವೃದ್ಧರು ಅನಾಥರಾಗಿ ಬದುಕುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಬ ಜೊಲ್ಲೆ ಪರ ಪ್ರಚಾರದ ವೇಳೆ ಜನರ ಒಲವು ಬಿಜೆಪಿ ಅಭ್ಯರ್ಥಿ ಮೇಲಿದೆ. ಕಾಂಗ್ರೆಸ್ ನಾಯಕರು ಕೂಡ ಬಿಜೆಪಿ ಅಣ್ಣಾಸಾಬ ಜೊಲ್ಲೆ ಅವರನ್ನ ಬೆಂಬಲಿಸುತ್ತಾರೆ, ಅವರ ಗೆಲುವು ಖಚಿತ ಎಂದಿದ್ದಾರೆ ಬಸವನಗೌಡ ಯತ್ನಾಳ್. ಪ್ರತಿ ಚುನಾವಣೆಯಲ್ಲಿ ಜಾತಿ ವಿಷಬೀಜ ಬಿತ್ತುವ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಬೇಕಾಗಿದೆ. ಅವರ ಪ್ರಣಾಳಿಕೆ ಮುಸ್ಲಿಂ ಪ್ರಣಾಳಿಕೆಯಾಗಿದೆ ಎಂದು ಮೋದಿಯವರೇ ಹೇಳಿದ್ದಾರೆ. ಅಗ್ನಿಪಥ ಯೋಜನೆ ಕೈಬಿಡುವ ಉಲ್ಲೇಖವಿದೆ. ಸ್ವಾತಂತ್ರ್ಯ ನಂತರ ನೆಹರು ಮಾಡಿದ ಪ್ರಮಾದಗಳಿಂದಲೇ ದೇಶದಲ್ಲಿ ಅರಾಜಕತೆ ಉಂಟಾಯಿತು. ಜಮ್ಮು ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತು ವಿಧಿ ಜಾರಿಗೆ ತಂದಿದ್ರು, ಆದರೆ ಪ್ರಧಾನಿ ಮೋದಿ ಅದನ್ನು ರದ್ದುಗೊಳಿಸಿದ್ರು. ಭಾರತ ಮತ್ತು ಸನಾತನ ಧರ್ಮದ ಉಳಿವಿಗಾಗಿ ಮೂರನೇ ಬಾರಿ ಮೋದಿ ಪ್ರಧಾನಿಯಾಗಬೇಕು ಅಂತ ಕೇಳಿದರು.
ಅವ್ರ ಮನೆ ಮುಂದೆ ಅಲ್ಲಿ ಈ ಕಡೆ ರಡ್ಡೆ ರಟ್ಟಿದೆಲ್ಲ ಹೋಗಿದ್ದೆ ನಾನು. ಮುಂಜಾನೆ ಹಿಂಗೆ ಬರ್ಲಾಕತ್ತಿದ್ದೆ. ಅವರು ಹಿಂಗೆಲ್ಲ ಅವ್ರ ಮನೆ ಕೊಟ್ಟು ದುಡ್ಡು ಕೊಟ್ಟು ಬಿಡೋದು. ಬೆಳಗಾವಿ ಕತ್ತೆ ಆದ ಮ್ಯಾಗ ಅಲ್ಲಿಂದ ಏನೈತಿ, ನೀವು ಗಂಟೆ ಹೊಡ್ಕೊಂಡ್ರಿ ಎಲ್ಲಾರು. ಸಾಕಾರ ಮನೆ ಮುಂದೆ ಹೋಗಿ ಗಂಟೆ ಹೊಡಿದ್ರು, ಹೋಗಿ ಕಾಲು ಮುಗಿದ್ರು. ನಾ ಇದ್ರಾಗ ಹೇಳಿದೆ, ಇದು ಯಾವ ಊರಾಗ ನಮ್ಮ ಅದೇ ಡಾಬಾದಾಗ ಹೋಗಿ ತಿಂದು ಮರುದಿವಸ ಡ್ರೈನೇಜ್ನಾಗ ಹೋಗಿ ಮಾಡಿ ನಿಮ್ಮ ಮಂದಿ ತಲೆ ಬೋಳ್ಸೋ ಗೆಳೆಯಕ್ಕೆ ನಾವಲ್ಲ. ದೇವ್ರು ನಮ್ಗೆ ಕೊಟ್ಟಾನ, ನಮ್ಗೆಲ್ಲ ಐತಿ. ಭವಿಷ್ಯದಾಗ ಈ ದೇಶ ಉಳಿಲಾಕ ನಾವು ಚುನಾವಣೆ ಮಾಡ್ಬೇಕಾಗಿತ್ತು ಬಂಧುಗಳೇ. ದೇಶ ಉಳಿದ್ರೆ ನಾವು ಉಳಿತೀವಿ. ದೇಶ ಉಳಿಲಿಲ್ಲ, ನಮ್ಮ ಧರ್ಮನೇ ಉಳಿಲಿಲ್ಲ ಅಂದ್ರೆ ನಾವು ಬರೀ ಜಾತಿ ಜಾತಿ ಮಾಡ್ಕೊಂಡು.